ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ಶನಿವಾರ ಬಂದೇ ಬಿಡ್ತು. ಬಿಂದ್ಯಾ ಸ್ಕೂಲಿನ ಶಾಲಾ ವಾರ್ಷಿಕೋತ್ಸವ ಇದೆ. ಸೊ ಅದಕ್ಕೆ ಏನೇನು ಹೇಳಿದ್ದಾರೆ ಅಂತ ನಾನು ಇಲ್ಲಿ ಕಳಿಸ್ತಾ ಇದ್ದೀನಿ. ಸ್ಕೂಲ್ ಬ್ಯಾಗಲ್ಲೇ ಕಳಿಸ್ಬೇಕು ಅಥವಾ ಅಂತ ಏನಿಲ್ಲ. ಇಲ್ಲಿ ಡ್ರೈ ಸ್ನ್ಯಾಕ್ಸು ಮತ್ತು ವಾಟರ್ ಬಾಟ್ಲ್ ಹೇಳಿದ್ದಾರೆ. ಎಲ್ಲ ಇವಾಗ ಎತ್ತಿಡ್ತಾ ಇದ್ದೀನಿ. ನೋಡಿ, ಇದು ಶಾರ್ಟ್ಸು ನಿನ್ನೆ ಆರ್ಡ್ರ್ ಮಾಡಿದ್ದು, ಜಸ್ಟ್ ಇವಾಗೆ ಬಂತು. ಸೊ ಬ್ಲೂ ಶಾರ್ಟ್ಸ್ ಅವಳ ಹತ್ರ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಶಾರ್ಟ್ಸ್ ನಾವು ಇನ್ನೂ ತೊಗೊಂಡಿರಲಿಲ್ಲ ಅವಳಿಗೆ. ಸೊ ಇವಾಗ ಇನ್ಮೇಲೆ ಶಾರ್ಟ್ಸ್ ಹಾಕೋಣ ಅಂತ ಅಂದ್ಕೊಂಡೆ ನಾನು, ಅದೇ ಅದಕ್ಕೆ ಬುಕ್ ಮಾಡಿಬಿಟ್ಟೆ. ಸೊ ಇದು ಡ್ಯಾನ್ಸ್ ಡ್ರೆಸ್ಸು. ಸೊ ಬಟ್ಟೆ ರೆಡಿಯಾಗಿದೆ, ಇಲ್ಲಿಂದನೇ ಹಾಕಿ ಬಟ್ಟೆ ಕಳಿಸೋದೊಳಗೆ. ಸೊ ಈ ಬ್ಯಾಗಲ್ಲಿ ಏನೇನು ಇಕ್ಕಬೇಕು ಅಂತ ತೋರಿಸ್ತೀನಿ. ನೋಡಿ, ಅವ್ರು ಮಿಸ್ ಹೇಳಿದರೆ 10 ಹೇರ್ ಕ್ಲಿಪ್ಸ್ ಅಂತ ಹೇಳಿದ್ದಾರೆ. ಸೊ ಅವರೇ ಜಡೆ ಹಾಕ್ತಾರಂತೆ, ಏನೋ ಸ್ಟೈಲಾಗಿ ಜಡೆ. ಸೊ ಅವರೇ ಮೇಕಪ್ ಮಾಡೋದು, ಅದೇ ನನಗೆ ಟೆನ್ಷನ್ ಇಲ್ಲ. ಸೊ ಇದು ಸೇಫ್ಟಿ ಪಿನ್ಸು 5 ಅಂತ ಹೇಳಿದರು, 5 ಕಳಿಸಿದ್ದೀನಿ. 10 ಹೇರ್ ಕ್ಲಿಪ್ಸ್ ಇದೆ. ಸೊ ಓಕೆ, ಅದಾದ ನಂತರ ಒಂದು ಕರ್ಚೀಫ್ ಹೇಳಿದ್ದಾರೆ. ನೋಡಿ, ಉಲ್ಟಾ ಮಡ್ಚಿಕ್ಬಿಟ್ಟಿದ್ದಾಳೆ, ನಾನು ಎಲ್ಲ ಎತ್ತಿಕ್ತಾ ಇದ್ದೆ. ಸೊ ಅವಳಿಗೆ ಆ ಥರ Curiosity, ಬೇಗ ಹೋಗಬೇಕು ಸ್ಕೂಲ್ಗೆ, ಇವತ್ತು ಆ್ಯನ್ಯುವಲ್ ಡೇ ಅಂತ. ಇನ್ನು ಸಂಜೆ 5:30 ಮೇಲೆ ಸ್ಟಾರ್ಟ್ ಆಗೋದು. ಸೊ ನೋಡಿ, ಇದು ಒಂದು ಹ್ಯಾಟ್ ಹೇಳಿದ್ದಾರೆ. ಸೊ ಹ್ಯಾಟು, ಇದು ಒಂದು ಕರ್ಚೀಫ್ ಇದೆ. ಓಕೆ, ಗುರುವಾರ ಹಾಕ್ಕೊಳ್ಳೋ ಯೂನಿಫಾರ್ಮು ಇದು. ಯೂನಿಫಾರ್ಮು ಕಳಿಸಿ ಅಂತ ಹೇಳಿದ್ದಾರೆ, ಯೂನಿಫಾರ್ಮು ಕಳಿಸ್ತಾ ಇದ್ದೀವಿ. ಸೊ ಮೇ ಬಿ ನನ್ನ ಪ್ರಕಾರ ಡ್ಯಾನ್ಸೆಲ್ಲ ಆದಮೇಲೆ ಈ ಬಟ್ಟೆ ರಿಮೂವ್ ಮಾಡಿಸಿ ಅಲ್ಲೇ ಕ್ಲಾಸ್ ರೂಮಲ್ಲಿ ಚೇಂಜ್ ಮಾಡಿಸಿ ಈ ಬಟ್ಟೆ ಹಾಕ್ತಾರೇನೋ, ಅದಕ್ಕೇ. ಸೊ ಸ್ನ್ಯಾಕ್ ಕೊಡ್ತಾರೆ ಅವರೇ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ. ಆಮೇಲೆ ಮಕ್ಕಳೆಲ್ಲ ಕೊಳೆ ಮಾಡ್ಕೊತಾರೆ ಅಂತ ಈ ಬಟ್ಟೆ ಹಾಕಿದ್ಮೇಲೆ ಸ್ನ್ಯಾಕ್ಸ್ ತಿನ್ನೋಕ್ಕೆ ಹೇಳ್ಬೋದು. ನೋಡಿ, ವಾಟರ್ ಬಾಟ್ಲು ಮತ್ತು ಈ ಸ್ನ್ಯಾಕ್ಸು ತೊಗೊಂಡು ಹೋಗ್ತಾಳೆ ಇವಾಗ, ಡ್ರೈ ಸ್ನ್ಯಾಕ್ಸ್ನೆಲ್ಲ. ಸೊ ಇದನ್ನು ನಾನು ಇವಾಗ ಒಂದು ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಹೀಗೆ ಕಳಿಸ್ಬಿಟ್ರೆ ಅವಳು ಓಪನ್ ಮಾಡಿ ತಿನ್ನೋದೊಳಗೆ ಕಷ್ಟ ಆಗುತ್ತೆ. ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ನಾನು ಕಳಿಸ್ತೀನಿ. ಇವಾಗ ನೀರು ತುಂಬಿಡಬೇಕು. ಸ್ನಾನಕ್ಕೆ ಹೋಗಿದ್ದಾಳೆ, ಸ್ನಾನ ಮಾಡ್ಕೊಂಡು ಬಂದಮೇಲೆ ಕಳಿಸೋದವಳನ್ನ. ಸೊ ನನಗಂತೂ ತುಂಬ Curiosity ಇದೆ, ಹೆಂಗೆ ಆಡ್ತಾಳೋ ಏನೋ ಅಂತ. ಸಂಜೆ 5:30 ಆಗೋದೇ ಕಾಯ್ತಾ ಇದ್ದೀನಿ ಅವಳು ಡ್ಯಾನ್ಸ್ ನೋಡೋಕ್ಕೆ. ನನಗಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದೆ. ಸೊ ಮಕ್ಕಳು ಪುಟ್ಟ ಪುಟಾಣಿ ಡ್ರೆಸ್ಗಳು ಈ ಥರ ಡ್ರೆಸ್ ಹಾಕ್ಕೊಂಡು ಆಡ್ತಾಯಿದ್ರೆ ಎಷ್ಟು ನೋಡೋಕ್ಕೆ ಎಷ್ಟು ಚೆಂದ ಅಲ್ವಾ? ಥರ ತುಂಬ ಖುಷಿಯಾಗುತ್ತೆ ಮಕ್ಕಳು ಡ್ಯಾನ್ಸ್ ನೋಡೋಕ್ಕೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನಿಮ್ಮ ಮಕ್ಕಳು ಶಾಲಾ ವಾರ್ಷಿಕ ನೀವು ಹೇಗೆ ಅವ್ರಿಗೆ ತಯಾರಿ ಮಾಡ್ತೀರಾ, ಯಾವ ರೀತಿ ಅವ್ರನ್ನ ಖುಷಿಯಾಗಿ ಕಳಿಸ್ತೀರಾ, ನಿಮ್ಗೆ ಯಾವ ರೀತಿ ಒಂದು ಅನುಭವ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ನೀವು ನನ್ನ ಚಾನಲ್ನ ಸಹ ಫಾಲೋ ಮಾಡ್ತಾಯಿದ್ರೆ, ಬಿಂದ್ಯಾ Channel ಅಂತಲೇ ನೇಮ್ ಇಟ್ಟಿರೋದು ನಾನು, ಯಾಕಂದರೆ ನನ್ನ ಮಗಳೇ ನನಗೆಲ್ಲ. ಸೊ ಅದಕ್ಕೋಸ್ಕರ ಅವಳ ಹೆಸರೇ ಅವಳ ಫೋಟೋನೇ ಹಾಕಿರೋದು ನಾನು. ಸೊ ಫಸ್ಟ್ ಪ್ರಯಾರಿಟಿ ನಾನು ಮೂರ್ತಿಯವ್ರಿಗೆ, ಸೆಕೆಂಡ್ ಪ್ರಯಾರಿಟಿ ಮ್ಯಾಮ್ ಬಿಂದ್ಯಾಗೆ ಅಂತ ನಾನು ಕೊಡೋದು. ಸೊ ನೋಡಿ, ಇನ್ನೇನು ಅಲ್ವಾ, ತಾಯಂದಿರಿಗೆ ಮಕ್ಕಳೇ ಫಸ್ಟ್ ಪ್ರಯಾರಿಟಿ ಆಗಿಬಿಡ್ತಾರೆ.
ನನಗಂತೂ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ಡ್ಯಾನ್ಸ್ ಅಂತ. ಅವಳು ಪ್ರತಿ ವರ್ಷ ಸ್ಕೂಲ್ ಡೇ ಸೇರ್ಕೋತಾಳೆ, LKG UKG, ಇವಾಗ ಫಸ್ಟ್ ಸ್ಟ್ಯಾಂಡರ್ಡು. ಸೊ ಆದರೂ ನನಗೆ ಒಂದು ಸ್ಕೂಲ್ ಡೇ ಅವಳು ಸ್ಪೋರ್ಟ್ಸು ಏನಾರು ಆಡಿದಾಗಂತೂ ಸಖತ್ ತುಂಬ ಇಷ್ಟ ಆಗುತ್ತೆ. ಓಕೆ, ಹೀಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ, ನನಗೆ ಮೋಟಿವೇಶನ್ ಆಗುತ್ತೆ ನೀವು ಫಾಲೋ ಮಾಡ್ತಾಯಿದ್ರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ. ನಾನು ಬೇಗ ರೆಡಿಯಾಗಿ ಅವಳ ಜೊತೆ ಶಾಲಾ ವಾರ್ಷಿಕೋತ್ಸವ ನೋಡೋಕ್ಕೆ ಮೂರ್ತಿಯವರು ಬರ್ತಾ, ಅವ್ರಿಗೆ ವೀಕೆಂಡು ಶನಿವಾರ ಭಾನುವಾರ ರಜಾ ಇರ್ತಿತ್ತು ಯಾವಾಗೂ, ಆದರೆ ಇವಾಗ ಕೆಲಸ ಇದೆ. ಮಗಳ ಆ್ಯನ್ಯುವಲ್ ಡೇ ಇದೆ ಅಂತ 4:30ಗೆ ಕೇಳ್ಕೊಂಡು ಬರ್ತೀನಿ ಪರ್ಮಿಷನ್ ತೊಗೊಂಡು ಅಂತ ಹೇಳಿದ್ದಾರೆ. 5:30ಗೆ ಸ್ಟಾರ್ಟ್ ಆಗೋದಲ್ವ, ಸೊ ಅದಕ್ಕೋಸ್ಕರ ಅವ್ರು ಬರೋಷ್ಟ್ರಲ್ಲಿ ನಾವೆಲ್ಲ ರೆಡಿ ಆಗಬೇಕು ಅಂತ ಎಲ್ಲ ಕೆಲಸ ಆಯಿತು, ಈಗ ರೆಡಿ ಆಗೋದಷ್ಟೆ.